Hi friends, welcome to Spoo Ritu vlog. Aase ಧಾರಾವಾಹಿ ಇಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ಎಂದಿನಂತೆ ಸೂರ್ಯ ತನ್ನ ಕೆಲಸಕ್ಕಾಗಿ ಹೊರಗಡೆ ಬಂದಿರ್ತಾನೆ. ತನ್ನ ಗೆಳೆಯರೊಂದಿಗೆ ಮಾತಾಡ್ತಾ ಕೂತಿರ್ತಾನೆ. ಅದೇ ವೇಳೆಗೆ ಅವನ ಗೆಳೆಯನೊಬ್ಬನಿಗೆ ಅವನ ಹೆಂಡತಿಯಿಂದ ಕಾಲ್ ಬರುತ್ತೆ. ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೀನಿ, ನನಗೆ ಸ್ವಲ್ಪ ದುಡ್ಡು ಹಾಕಿ ಎಂದು. ಆ ಮಾತನ್ನು ಕೇಳಿಸ್ಕೊಂಡಂಥ ಸೂರ್ಯ ಏನಂತಾನ, ಒಳ್ಳೆಯ ಐಡಿಯಾ ಇದು, ನನ್ನ ಹೆಂಡತಿಗೆ ನಾನು ಆನ್ಲೈನ್ ಏನಾದರೂ ಉದ್ಯೋಗ ಮಾಡಿಕೊಡ್ಬೇಕೆಂದು ತನ್ನ ಹೆಂಡತಿಗೆ ಆನ್ಲೈನ್ ಶಾಪಿಂಗ್ ಬಗ್ಗೆ ತನ್ನ ಫ್ರೆಂಡ್ಸ್ನೊಂದಿಗೆ ಯೋಚನೆ ಮಾಡಿ ಒಂದು ಶೋ ಶೋರೂಮಿಗೆ ಬರ್ತಾನೆ. ಅಲ್ಲಿ ಒಂದು ಸ್ಕೂಟಿಯನ್ನು ತೆಗೆದುಕೊಂಡು ತನ್ನ ಹೆಂಡತಿಗೆ ಗಿಫ್ಟಾಗಿ ನೀಡ್ತಾನೆ. ಆ ಒಂದು ಗಾಡಿಯ ಮೂಲಕವೇ ನೀನು ಏನಪ್ಪ ಅಂದ್ರೆ ನಿನ್ನ ಕೆಲಸವನ್ನು ಮಾಡ್ಬೋದು ಎಂದು ಆಕೆಗೆ ಫೋನನ್ನು ಹಚ್ಚಿ ಕೇಳ್ತಾನೆ. ನಿನಗೆ ಯಾವ ಕಲರ್ ಬಣ್ಣ ಇಷ್ಟ ಅಂದರೆ ಅಂತ ಕೇಳಿಬಿಟ್ಟು ಅವಳಿಗೆ ಬ್ಲ್ಯಾಕ್ ಅಂತಾಳೆ. ಅದೇ ಕಲರನ್ನು ಒಂದು ಸ್ಕೂಟಿಯನ್ನು ತೆಗೆದುಕೊಂಡು ಮನೆಗೆ ಬರ್ತಾನೆ. ಬಂದು ಈ ಕಡೆ ತನ್ನ ತಂದೆ, ತನ್ನ ಮನೋಜ್ ಮತ್ತು ರವಿ ಇಷ್ಟರಿಗೂ ಫೋನನ್ನು ಮಾಡಿಬಿಟ್ಟು ನಿಮ್ಮ ಪೌಡ್ರಮ್ಮನ ಮತ್ತು ಸೋನ್ ಪಾಪಡಿನ ಕರೆದುಕೊಂಡು ಹೊರಗಡೆ ಬನ್ನಿ ಎಂದು ಹೇಳ್ತಾನೆ. ಅದೇ ಪ್ರಕಾರ ಅವರೆಲ್ಲರೂ ಹೊರಗಡೆ ಬರ್ತಾರೆ. ಇದನ್ನೆಲ್ಲ ಬಂದಿದ್ದು ಎಲ್ಲರೂ ಕೂಡ ಹಾಲಲ್ಲಿ ಸೇರ್ತಾರೆ. ಏನು ನಿಮಗೂ ಬಂದಿದ್ದಾರೆ, ನಮಗೂ ಬಂದಿದ್ದಾರೆ, ಏನು ಒಂದು ಸೂರ್ಯಂದು ಏನು ಒಂದು ಸರ್ಪ್ರೈಸ್ ಅಂದ್ಕೊಂಡು ಎಲ್ಲರೂ ಹೊರಗಡೆ ಬರ್ತಾರೆ. ಸೂರ್ಯ ಅವರೆಲ್ಲರಿಗೂ ಸರ್ಪ್ರೈಸನ್ನು ಕೊಡ್ತಾನೆ. ಯಾಕೋ ನುಲಿತಾ ನಿಂತಿರ್ತಾನೆ. ಯಾಕೋ ಈ ರೀತಿ ನಿಂತಿದೆಯಾ ಅಂತ ಅವನ ತಾಯಿ ಕೇಳಿದಾಗ ನನಗೆ ನಾಚಿಕೆ ಆಗ್ತಾ ಇದೆ ಅಂತಾನ. ಅದೇ ಪ್ರಕಾರ ಅವರೆಲ್ಲರಿಗೂ ಹೆಂಡತಿಗೆ ತಂದಂಥ ಸ್ಕೂಟಿಯನ್ನು ತಂದು ನಿಂದಿರ್ಸ್ತಾನೆ. ಶ್ರುತಿ ಅಂತೂ ತುಂಬ ಖುಷಿ ಪಡ್ತಾಳೆ. ಆದರೆ ರೋಹಿಣಿ ಮತ್ತು ಶಾಂತಿಯು ಕೂಡ ಮತ್ತೆ ಕಸಿವಿಸಿ ಉಂಟಾಗುತ್ತೆ. ಯಾಕಂದರೆ ಅವರು ಆಕೆಯ ಏಳಿಗೆಯನ್ನು ಬಯಸ್ತಿರಂಗಿಲ್ಲ. ಶ್ರುತಿ ಒಳ್ಳೇದು ಮಾಡಿದ್ರಿ ಸೂರ್ಯ ಅವರೇ, ಗುಡ್ ಐಡಿಯಾ ಇದು, ಇದು ನಮ್ಮ ಮೀನಾ ಅವರಿಂದ ಪ್ರಾರಂಭ ಆಗಲಿ ಅಂತ ಹೇಳ್ತಾರೆ. ಆದರೆ ಶ್ರುತಿ ಒಳ್ಳೆಯತನ ಒಳ್ಳೆಯದೇ ಇದೆ. ಆದರೆ ಈ ಕಡೆ ರೋಹಿಣಿ ಮತ್ತು ಶಾಂತಿ ಒಳಗೊಳಗೆ ಸಂಕಟವನ್ನು ಪಡ್ತಾ ಇರ್ತಾರೆ. ಏನಿದು, ನಾವೇನೋ ಆ ಗಾಡಿಯನ್ನು ಎತ್ತಾಕ್ಬಿಟ್ರೆ ಇವಳು ಮತ್ತೆ ಹೊಸ ಗಾಡಿಯನ್ನು ತಂದುಬಿಟ್ಲಲ್ಲ ಎಂದು ಮಾತಾಡ್ತಾರೆ. ಸೂರ್ಯ ತನ್ನ ತಂದೆ ರಂಗನಾಥ್ ಕಡೆಯಿಂದ ಹೆಂಡತಿಗೆ ಚಾವಿಯನ್ನು ಕೊಡಿಸಿ ಅವಳ ಜೊತೆ ಒಂದು ರೌಂಡನ್ನು ಹೋಗ್ತಾನೆ. ಅದನ್ನು ಕಂಡಂಥ ಅವರಿಬ್ಬರು ಒಬ್ಬರು ಮರೆ ಒಬ್ಬರು ನೋಡ್ಕೋತಾ ನಿಂದಿರ್ತಾರೆ. ಅವಳು ಶಾಂತಿ ಅವರಿಬ್ಬರಿಗೆ ಹೇಳಿ ಈ ಒಂದು ಸಂಭ್ರಮವನ್ನು ನೋಡುತ್ತಾ ಅವ್ರಿಗೆ ಇರೋಕ್ಕಾಗಂಗಿಲ್ಲ. ರೂಮಲ್ಲಿ ಹೋಗಿ ಮನೋಜ್ ಹೇಳ್ತಾನೆ, ನೋಡು ಸೂರ್ಯಗೆ ಅಂತ ಬಡವರ ಹೆಂಡತಿ ಇದ್ದರೂ ಕೂಡ ಅವಳು ಅವನಿಗೆ ಕಾರ್ ಕೊಡಿಸಿದ್ಲು, ಅವನು ಅವನಿಗೆ ಸ್ಕೂಟಿ ಕೊಡಿಸಿದ, ಆದರೆ ನನಗೆ ಏನೂ ಉಪಯೋಗ ಇಲ್ಲ ಅಂತಾನೆ. ಈ ಕಡೆ ಮೀನಾ ತನ್ನ ಸ್ಕೂಟಿಯನ್ನು ಹತ್ಕೊಂಡು ಹೊರಗಡೆ ಹೋಗಿ ತನ್ನ ತಾಯಿ ಮನೆಗೆ ಹೋಗ್ತಾ ಇರ್ತಾಳೆ. ದಾರಿಯಲ್ಲಿ ಅವಳ ಒಬ್ಬ ಕ ಗಿರಾಕಿ ಕೂಡ ಮಾತಾಡಿಸ್ತಾಳೆ. ಅವಳು ಬರೋದನ್ನು ತನ್ನ ಅವನ ಅವಳ ತಂಗಿ ಮೀನಾಳ ತಂಗಿ ಆದಂಥ ಕನಕ ತನ್ನ ತಾಯಿಯನ್ನು ಕರೆದುಕೊಂಡು ತೋರಿಸ್ತಾಳೆ. ಅದೇ ರೀತಿ ಎಲ್ಲ ವಠಾರದವರು ಸೇರಿ ಮೀನಾಳ ಗಾಡಿಯನ್ನು ನೋಡ್ತಾರೆ. ಇತ್ತ ಮನೋಜ್ ತನ್ನ ಹೆಂಡತಿಯೊಂದಿಗೆ ಈ ಒಂದು ಕೆನಡಾಕ್ಕೆ ಹೋದಂಥ ತನ್ನ ಪ್ರೇಯಸಿಯ ಬಗ್ಗೆ ವಿಚಾರ ಮಾಡ್ತಾ ಬರ್ತಾನೆ. ಆದ್ರೆ ಆ ಪ್ರೇಯಸಿ ಆ ಕೆನಡಾದಿಂದ ತುಂಬ ಮರಳಿ ಸೂರ್ಯನ ಕಾರಲ್ಲೇ ಊರಿಗೆ ಬಂದಿರ್ತಾಳೆ, ತನ್ನ ಮನೆಗೆ ಹೊರಡ್ತಾ ಇರ್ತಾಳೆ. ಆದ್ರೆ ಈ ರೀತಿ ಅವ್ನು ಕೇಳ್ತಾನೆ ಸೂರ್ಯ, ಯಾರಮ್ಮ ನೀವು ಎಲ್ಲಿಂದ ಬಂದ್ರಮ್ಮ ಅಂತ ಕೇಳ್ತಾನೆ. ನಾನು ಕೆನಡಾದಿಂದ ಬಂದೆ ಅಂತ ಆಕೆ ಉತ್ತರ ಕೊಡ್ತಾಳೆ. ಈಗ ಮನೋಜನಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಅವನ ದುಡ್ಡು ಸಿಗುತ್ತಾ ಅಥವಾ ಅವನ ಹಳೆ ಲವರ್ ಅವನ ಜೊತೆ ಮತ್ತೆ ಒಂದಾಗ್ತಾಳ? ಇತ್ತ ರೋಹಿಣಿಗೆ ಮನೋಜ್ನಿಂದ ದುಃಖ ಆಗುತ್ತಾ ಏನನ್ನೋದನ್ನು ಅವನ ದುಡ್ಡು ಮರಳುತ್ತಾ ನೋಡೋಣ.